ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ಬೇಸಿಗೆ ಕಾಲ ಸ್ಟಾರ್ಟ್ ಆಯ್ತಂದರೆ ರಜೆ ಕೂಡ ಇರುತ್ತೆ. ಹಪ್ಪಳ ಸಂಡಿಗೆ ಮಾಡೋದ್ರಲ್ಲಿ ಎಷ್ಟು ಖುಷಿ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನಿಲ್ಲಿ ನಿಮಗೆ ಮುದ್ದೆ ಹಪ್ಪಳ ಅಂದರೆ ಅಕ್ಕಿ ಹಪ್ಪಳನ ಈಸಿಯಾಗಿ ಹೇಗೆ ಮಾಡೋದು ಅಂತೇಳಿ ನಮ್ಮ ಶೈಲಿಯಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಹಪ್ಪಳಕ್ಕೆ ಖಾರ ಮಾಡ್ಕೋಬೇಕು ಮೊದಲು. ಅದಕ್ಕೋಸ್ಕರ ಮೆಣಸಿಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಇದಕ್ಕೆ ಒಂದು ಸ್ವಲ್ಪ ಸ್ಪೈಸಿ ಐಟಮ್ಸ್ ಬೇಕಾಗುತ್ತೆ, ಅಂದರೆ ಮಸಾಲ ಐಟಮ್ಸು, ಕೊತ್ತಂಬರಿ ಕಾಳು, ಮೆಣಸು, ಸ್ವಲ್ಪ ಜೀರಿಗೆ, ಅಜ್ವಾಯಿನು ಇದೆಲ್ಲ ಬೇಕಾಗುತ್ತೆ. ಇದ್ರ ಜೊತೆ ನಮಗೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಇದಕ್ಕೆ ತುಂಬಾ ಜಾಸ್ತಿ ಬೇಕಾಗುತ್ತೆ. ಅದ್ರ ಜೊತೆ 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನ 2 ಗಂಟೆ ಮುಂಚೆ ನೆನೆ ಹಾಕ್ಕೊಂಡಿದ್ವಿ, ಅದು ಕೂಡ ರೆಡಿಯಾಗಿದೆ. ಹಾಗೆ ಹಪ್ಪಳ ಮಾಡಲಿಕ್ಕೆ ಒಂದು ದೊಡ್ಡ ಪಾತ್ರೆಗೆ ತಳಕ್ಕೆ ಎಣ್ಣೆ ಹಚ್ಚಿ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು, ನೆಕ್ಸ್ಟು ನಾವು ಮಸಾಲೆಗೋಸ್ಕರ ಕರಿಬೇವು, ಕೊತ್ತಂಬರಿ ಇದನ್ನೆಲ್ಲ ಫಸ್ಟು ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಗ್ರೈಂಡ್ ಮಾಡಿದ ತಕ್ಷಣ ಎಷ್ಟು ಒಳ್ಳೆ ಘಮ ಬರುತ್ತೆ. ಇದನ್ನು ಒಂದು ಸಪ್ರೇಟಾಗಿ ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ನೆಕ್ಸ್ಟು ಕಾದಿರೋ ಪಾತ್ರೆಗೆ ನಾನಿಲ್ಲಿ ಒಂದು ಅರ್ಧ ಪಾತ್ರೆಯಷ್ಟು ನೀರನ್ನು ಬಳಸ್ತಾ ಇದ್ದೀನಿ. ಪಾತ್ರೆ ಯಾವುದು ಅಂತೇಳಿ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೆಂದಿರೋ ಉದ್ದಿನಬೇಳೆ ಮತ್ತು ಈ ಮಸಾಲೆಗೆ ಏನು ಬೇಕಿತ್ತು ಆ ಐಟಮ್ಸ್ನ ಎಲ್ಲದನ್ನೂ ಹಾಕ್ಕೊಂಡು ಫಸ್ಟು ತರಿ ತರಿಯಾಗಿ ರುಬ್ಕೊಳ್ಳೋಣ. ಇದೆಲ್ಲ ಆದಮೇಲೆ ಅದೇ ಮಿಕ್ಸಿ ಜಾರ್ಗೆ ಖಾರದ ಮೆಣಸಿಕಾಯಿ ತೊಗೊಂಡಿದ್ವಲ್ಲ, ಆ ಮೆಣಸಿಕಾಯಿನ ಹಾಕಿ 2 ರೌಂಡ್ ಮಾತ್ರ ತಿರುಗಿಸ್ಕೋಬೇಕು. ಈ ಥರ ತರಿ ತರಿಯಾಗಿರಬೇಕು. ಹಪ್ಪಳದಲ್ಲಿ ಚಿಲ್ಲಿ ಫ್ಲೆಕ್ಸ್ ಚೆನ್ನಾಗಿ ಕಾಣ್ತಾ ಇರಬೇಕು, ಅದಕ್ಕೋಸ್ಕರ ಈ ಖಾರನ ಬಿಸಿನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಅದು ಹಾಗೆ ಸ್ವಲ್ಪ ಗಂಟು ಗಂಟು ಉಳಿದೋಗ್ಬಿಡುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನೆಕ್ಸ್ಟ್ ನಾವಿಲ್ಲಿ ಇದೇನು ಪಾತ್ರೆ ತೋರಿಸ್ತಾ ಇದ್ದೀನಿ, ಈ ಪಾತ್ರೆ ಒಂದು ಫುಲ್ ಪಾತ್ರೆ ನಾವು ಅಕ್ಕಿ ಹಿಟ್ಟನ್ನು ತೊಗೊಂಡಿರೋದು. ಇವಾಗ ಅರ್ಧ ಪಾತ್ರೆ ಮಾತ್ರ ಹಿಟ್ಟನ್ನು ನೀರು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ನೀವು ಮುದ್ದೆಗೆ ಯಾವ ಥರ ಫಸ್ಟು ಹಿಟ್ಟನ್ನು ಕಲಸ್ಕೊಂಡು ಹಾಕೋತೀರೋ ಅದೇ ಥರ ಈ ಥರ ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ಅಕ್ಕಿ ಹಿಟ್ಟನ್ನು ಹಾಕಿ ಕಲಿಸ್ಕೋಬೇಕು. ಇದರಲ್ಲಿ ಒಂದು ಹಿಡಿಯಷ್ಟು ಜೋಳದ ಹಿಟ್ಟು ಹಾಕಿದರೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಈ ನೀರಿಗೆ ನಾವೇನು ಮೊದಲೇ ಅಕ್ಕಿ ಹಿಟ್ಟನ್ನು ಕಲಸ್ಕೊಂಡಿದ್ವಿ, ಆ ಅಕ್ಕಿ ಹಿಟ್ಟನ್ನು ನಿಧಾನವಾಗಿ ಹಾಕೋತಾ ಕೈ ಆಡಿಸ್ತಾನೆ ಇರಬೇಕು. ನಾವು ಕೈ ಆಡಿಸೋದನ್ನು ಸ್ಟಾಪ್ ಮಾಡಿಬಿಟ್ರೆ ಗಂಟಾಗ್ಬಿಡುತ್ತೆ, ಆಮೇಲೆ ಹಪ್ಪಳ ಸರಿ ಬರೋದಿಲ್ಲ. ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾನೇ ಇರಬೇಕು. ಆ್ಯಂಡ್ ಸ್ಟವ್ ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿರಬೇಕು. ಇವಾಗ ನೋಡಿ, ಮತ್ತೆ ಮತ್ತೆ ಕೈನ ಚೇಂಜ್ ಮಾಡ್ಕೊತ ಮಾಡ್ಕೊತ ಮಿಕ್ಸ್ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪಿಂದು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಅರ್ಧ ಮಾತ್ರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನರ್ಧ ನೆಕ್ಸ್ಟ್ ನಾನು ತೋರಿಸ್ತೀನಿ ಏನಕ್ಕೆ ಯೂಸ್ ಮಾಡ್ತಾಯಿದ್ವಿ ಅಂತೇಳಿ. ಈ ಪಾತ್ರೆ ತೋರಿಸ್ತಾ ಇದ್ದೀನಿ. ಈ ಪಾತ್ರೆ ಒಂದು ಪಾತ್ರೆ ನಾನಿಲ್ಲಿ ಹಿಟ್ಟನ್ನು ತೊಗೊಂಡಿರೋದು, 2 ಪಾತ್ರೆ ನೀರನ್ನು ತೊಗೊಂಡಿದ್ದೀನಿ. ಇದು ಖಾರ ಕಡಿಮೆ ಆಗಿದ್ರೆ ನಿಮಗೆ ನೆಕ್ಸ್ಟು ಮೇಲೆ ಎಕ್ಸ್ಟ್ರಾ ಈ ಚಿಲ್ಲಿ ಫ್ಲೆಕ್ಸ್ ಖಾರದ್ದು ಪುಡಿ ಇರುತ್ತಲ್ಲ, ಅದನ್ನು ನೀವು ಈ ಥರ ಆ್ಯಡ್ ಮಾಡ್ಕೋಬೋದು. ಒಣ ಖಾರ ಇಷ್ಟ ಇಲ್ಲದೇ ಇರೋರು ಇದ್ರ ರುಬ್ಬುವಾಗ ಹಸಿ ಮೆಣಸಿಕಾಯನ್ನು ಬಳಸಿ ಕೂಡ ನೀವು ಹಪ್ಪಳನ ಮಾಡ್ಕೋಬೋದು. ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 10 ನಿಮಿಷ ಈ ಥರ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಂಡು ಫುಲ್ಲು ಲೋ ಫ್ಲೇಮಲ್ಲಿಟ್ಟು ಇನ್ನೂ ಅರ್ಧ ಪಾತ್ರೆ ಏನಿಟ್ಟು ಅಕ್ಕಿ ಹಿಟ್ಟು ಉಳಿದಿತ್ತೋ ಅದನ್ನು ಹಾಕಿ ಈ ಥರ ಒಂದು ಕಟ್ಟಿಗೆ ಸಹಾಯದಿಂದ ಅಥವಾ ಸ್ಪೂನಿನ ಸಹಾಯದಿಂದ ಈ ಥರ ಸ್ವಲ್ಪ ಹೋಲ್ ಮಾಡಬೇಕು. ಅಂದರೆ ಹೋಲ್ ಮಾಡಿದ್ರೆ ಬಿಸಿ ಮೇಲೆ ಬಂದು ಸ್ವಲ್ಪ ಚೆನ್ನಾಗಿ ಹಿಟ್ಟು ಬೇಯುತ್ತೆ ಅಂತೇಳಿ. ನೋಡಿ, ಇವಾಗ ಇದನ್ನು ಫುಲ್ಲು ಲೋ ಫ್ಲೇಮಲ್ಲಿಟ್ಟು ಅರ್ಧ ಗಂಟೆ ಬೇಯಿಸಬೇಕಾಗತ್ತೆ. ಇವಾಗ ನೋಡಿ, 20 ಮಿನಿಟ್ಸ್ ಆಗಿದೆ. ಹಿಟ್ಟು ಕೂಡ ಚೆನ್ನಾಗಿ ಬೆಂದಿದೆ. ಆ ಹಿಟ್ಟು ಬೆಂದಿರೋ ಸ್ಮೆಲ್ಲು ಕೂಡ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತಂತಲೇ ಹೇಳ್ಬೋದು. ಕೈಗೆ ಮಾತ್ರ ಯಾವುದೇ ಕಾರಣಕ್ಕೂ ಸಿಡಿಸ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಇವಾಗ ಅರ್ಧ ಗಂಟೆ ಆಗಿದೆ. ಮೇಲೆ ಸ್ವಲ್ಪ ಅಜ್ವೈನನ್ನು ಹಾಕಿ ಫುಲ್ಲು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಪಾತ್ರೆ ಒಬ್ಬರು ಇಟ್ಕೊಂಡಿರಬೇಕು. ಆ ಮುದ್ದೆ ಕೋಲಿರುತ್ತಲ್ವ, ಆ ಮುದ್ದೆ ಕೋಲಿಂದ ಇನ್ನೊಬ್ಬರು ಚೆನ್ನಾಗಿ ಗಂಟು ಹೋಗೋ ಥರ ಚೆನ್ನಾಗಿ ನಿಧಾನಕ್ಕೆ ಮುದ್ದೆ ಯಾವ ಥರ ಕೂಡಿಸ್ತೀವೋ ಆ ಥರ ಕೂಡಿಸ್ಬೇಕಾಗತ್ತೆ. ಈ ಥರ ಅಕ್ಕಿ ಹಪ್ಪಳನ ನಾವು ಮಾಡಬೇಕಂದ್ರೆ ಮುದ್ದೆ ಕೂಡಿಸೋರು ಚೆನ್ನಾಗಿರ್ಬೇಕಂತಲೇ ಹೇಳ್ಬೋದು. ತುಂಬ ಗಟ್ಟಿಯಾಗಿರುತ್ತೆ, ಕೂಡ್ಸೋದಕ್ಕೆ ಕೈ ನೋವು ಬಂದೋಗುತ್ತಂತಲೇ ಹೇಳ್ಬೋದು. ನಾನು ನಮ್ಮ ಮೈದ್ನ ಇಬ್ಬರೂ ಸೇರಿ ಈ ಅಕ್ಕಿ ಹಿಟ್ಟಿನ ಮುದ್ದೆ ಕೂಡಿಸಿದ್ವಿ. ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಫುಲ್ಲು ಒಂದು ಕಡೆ ಲೆವೆಲ್ ಮಾಡಿಕೊಂಡು, ಇದು ತಳ ಹತ್ತಬಾರ್ದು, ಅಂದರೆ ಕೆಳಗಡೆ ಸೀದೋಗಬಾರ್ದು ಅಂತೇಳಿ ಮಧ್ಯಕ್ಕೆ ಅಂದರೆ ಸುತ್ತ ಫುಲ್ಲು ಹೋಲ್ ಮಾಡ್ಕೋಬೇಕು. ಇಲ್ಲ ಮಧ್ಯಕ್ಕಷ್ಟೇ ಮಾಡಿಕೊಂಡ್ರೂ ನಡೆಯುತ್ತೆ. ಇನ್ನು ನಾವು 10ರಿಂದ 15 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ತಳ ಸೀದೋಗಬಾರ್ದು ಅಂತೇಳಿ ಈ ಥರ ಹೋಲ್ ಮಾಡಿಕೊಂಡು ಇದರಲ್ಲಿ ಒಂದು ಕಾಲು ಲೋಟ ಅಥವಾ ಅರ್ಧ ಲೋಟದಷ್ಟು ನೀರನ್ನು ಹಾಕಿ, ಹೊಗೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಆ ಹೋಲಿಂದ, ಮಧ್ಯದ ಹೋಲಿಗೆ ಒಂದು ಸ್ವಲ್ಪ ನೀರು ಹಾಕಿ ಮತ್ತು ಸುತ್ತ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕಿ ಇದ್ರ ಮೇಲೆ ಒಂದು ಒದ್ದೆ ಬಟ್ಟೆನ ಹಾಕಿ ಮುಚ್ಚಿಡ್ತಾರೆ. ನೋಡಿ, ಇವಾಗ ಒದ್ದೆ ಬಟ್ಟೆ ಹಾಕಿಟ್ಟಿದ್ದಾಗಿದೆ. ಇದನ್ನು ಇನ್ನೂ ಒಂದು 10ರಿಂದ 15 ನಿಮಿಷ ಹಾಗೆ ಬಿಟ್ಟು ತೆಗೆದು ಹಿಟ್ಟು ತಣ್ಣಗಾದ ಮೇಲೆ ಈ ಥರ ನಾವೇನು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನು ಉಳಿಸ್ಕೊಂಡಿದ್ವಿ, ಅದನ್ನು ಮುದ್ದೆ ಹಿಟ್ಟಿಗೆ ಈ ಥರ ಸ್ವಲ್ಪನೇ ಹಚ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಅಂದರೆ ಹಸಿ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅರ್ಧ ಹಿಟ್ಟಲ್ಲಿ ಮಿಕ್ಸ್ ಮಾಡುವಾಗ ಹಾಕಿರ್ತೀವಿ, ಇನ್ನರ್ಧ ಈ ಥರ ಹಿಟ್ಟು ನಾದುವಾಗ ಈ ಪೇಸ್ಟನ್ನು ಹಾಕಿ ಚೆನ್ನಾಗಿ ನಾದ್ಕೊಂಡು
ಈ ಥರ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಉದ್ದುದ್ದಾಗಿ ಕೊಮ್ತಾ ಮಾಡಿಟ್ಕೊಂಡ್ರೆ ಉಳ್ಳಿ ಮಾಡಲಿಕ್ಕೆ ನಮಗೆ ಈಸಿ ಆಗುತ್ತೆ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಬೋದು.
ಇವಾಗ ಉಳ್ಳಿ ಮಾಡೋದು ತುಂಬ ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ನಾವು ಕೈಯಲ್ಲಿ ಒಂದೊಂದೇ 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 ಉಳ್ಳಿಗಳನ್ನ ಮಾಡ್ಕೊತಾ ಕೂತ್ರೆ ತುಂಬಾ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಉದ್ದುದ್ದನಾಗಿ ಹಿಟ್ಟನ್ನು ಮಾಡಿಕೊಂಡು ಒಂದು ದಾರ ತಗೊಂಡು ಈ ಥರ ಉಳ್ಳಿಗಳನ್ನ ಕಟ್ ಮಾಡಿಕೊಂಡ್ರೆ ತುಂಬ ಕ್ವಿಕ್ಕಾಗಿ ಆಗುತ್ತೆ, ಒಂದೇ ಸೈಜಲ್ಲಿ ಚೆನ್ನಾಗಿರುತ್ತಂತಲೇ ಹೇಳ್ಬೋದು. ತುಂಬ ಈಸಿ ಆಗುತ್ತೆ. ಮುದ್ದೆ ಹಪ್ಪಳ ನಾವು ಎಷ್ಟು ದಪ್ಪ ಮಾಡಿರ್ತೀವೋ ಅಷ್ಟು ಚೆನ್ನಾಗಿ ಹರಳುತ್ತೆ ಎಣ್ಣೆಯಲ್ಲಿ. ಅದಕ್ಕೋಸ್ಕರ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ಥರ ಪಾತ್ರೆಯಲ್ಲಿ ಉಳ್ಳಿನ ಮಾಡಿಟ್ಕೊಂಡು ಹಪ್ಪಳ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ.
ಅಕ್ಕಿ ಹಪ್ಪಳದ ಉಳ್ಳಿ ರೆಡಿಯಾಗಿದೆ. ಇದನ್ನು ಅಕ್ಕಿ ಹಿಟ್ಟಿರುತ್ತಲ್ವ, ಅದು ಅಕ್ಕಿ ಹಿಟ್ಟಲ್ಲಿ ಅದ್ದಿ
ನಿಮ್ಮ ಮನೇಲಿ ಪ್ರೆಸ್ಸಿಂಗ್ ಮೆಷಿನ್ ಇದ್ದರೆ ಆ ಪ್ರೆಸ್ಸಿಂಗ್ ಮಿಷಿನಲ್ಲೂ ನೀವು ಹಪ್ಪಳ ಮಾಡಬಹುದು, ಅಥವಾ ನೀವು ಲಟ್ಟಿಸ್ತೀರಾ ಹಪ್ಪಳ ಅಂದರೆ ಕೂಡ ನೀವು ಲಟ್ಟಿಸ್ಕೋಬೋದು. ಈ ಥರ ಅರ್ಧ ಪ್ರೆಸ್ ಮಾಡಿ ಇನ್ನು ಅರ್ಧ ಇನ್ನೊಂದು 2 ರೌಂಡು ಲಟ್ಟಿಸ್ಕೊಂಡು ಲಟ್ಟಿಸ್ಕೋಬೋದು. ಈ ಥರ ಪ್ರೆಸ್ ಮಾಡಿದ್ದು ನಿಮಗೆ ಎಣ್ಣೆಲಿ ಕರಿಯೋಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಈ ಥರ ಲಟ್ಸಿದ್ದೇನಿರುತ್ತೆ, ಲಟ್ಸಿದ್ದ ಹಪ್ಪಳಗಳನ್ನು ನಾವು ಬೆಂಕೀಲಿ ಸುಡ್ತೀವಲ್ವ, ಆ ಬೆಂಕೀಲಿ ಸುಡೋಕ್ಕೆ ನಾವು ಈ ಪ್ರೆಸ್ ಮಾಡಿರೋ ಹಪ್ಪಳ ಚೆನ್ನಾಗಿ ಬರೋಲ್ಲ. ಈ ಥರ ಹಿಟ್ಟಚ್ಚಿ ಏನು ಉತ್ತೀವಲ್ಲ, ಈ ಹಪ್ಪಳ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಬೆಂಕೀಲಿ ಜಾಸ್ತಿ ಹಪ್ಪಳನ ಸುಡೋದ್ರಿಂದ ನಾನು ಅರ್ಧ ಪ್ರೆಸ್ ಮಾಡಿ ನಮ್ಮ ಅತ್ತೆಗೆ ಕೊಡ್ತಾಯಿದ್ದೆ. ಅವರು ಇನ್ನೂ ಒಂದು 2-3 ರೌಂಡಷ್ಟು ಹಿಟ್ಟಚ್ಚಿ ಉದ್ದಿ ಹಪ್ಪಳನ ಹಾಕ್ಕೋತಾ ಇದ್ದರು. ಈ ಬೇಸಿಗೆ ಟೈಮಲ್ಲಿ ನಾವು ಈ ಥರ ಹಪ್ಪಳ ಸಂಡಿಗೆಯನ್ನು ಮಾಡಿಟ್ಕೊಂಡ್ರೆ ನಮಗೆ ವರ್ಷಾನ್ಗಟ್ಟಲೆ ನಮಗೆ ಯೂಸ್ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ.
ಎಲ್ಲ ಹಪ್ಪಳನ ಮಾಡೋದು ಮುಗಿಯೋವರೆಗೂ ಈ ಥರ ನಾವು ಎರಡು ಮರದಲ್ಲಿ ಹಾಗೆ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಹಾಗೆ ಹಾಕ್ಕೊಂಡು ಲಾಸ್ಟಿಗೆ ಮೇಲ್ಗಡೆ ರೂಮಲ್ಲಿ ಒಂದು ಬಟ್ಟೆನ ಹಾಕಿ ಅದ್ರ ಮೇಲೆ ಒಂದರ ಪಕ್ಕ ಒಂದು ಒಂದರ ಪಕ್ಕ ಒಂದು ನಾವು ಹಪ್ಪಳನ ಹಾಕ್ಕೋಬೇಕು. ಒಂದ್ರ ಮೇಲೊಂದು ಹಾಕಿದರೆ ಹಪ್ಪಳ ಕಟ್ಟಾಗ್ಬಿಡುತ್ತೆ, ಹಾಗೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಬೇಳೆ ಹಪ್ಪಳ ಏನು ಮಾಡ್ತೀವೋ ಆ ಹಪ್ಪಳಕ್ಕೆ ನಾವು ಒಂದ್ರ ಮೇಲೊಂದು ಹಾಕ್ಕೊಂಡ್ರೂ ನಡೆಯುತ್ತೆ. ಮುದ್ದೆ ಹಪ್ಪಳ ಹಾಗಾಗಲ್ಲ, ಬೇಗ ಅಂಟ್ಕೊಂಡು ಬಿಡುತ್ತೆ. ಅಂದರೆ ಒಣಗೋ ಟೈಮಲ್ಲಿ ಡೈರೆಕ್ಟಾಗಿ ನಾವು ಬಿಸಿಲಿಗೆ ಈ ಹಪ್ಪಳನ ಒಣಗಾಕಿದರೆ ಹಪ್ಪಳ ಎಲ್ಲ ಮಧ್ಯಕ್ಕೆ ಬಿರುಕು ಬಂದುಬಿಡುತ್ತೆ, ಅಂದರೆ ಸೀಳೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಅರ್ಧ ದಿನ ನೆರಳಲ್ಲಿ ಒಣಗಿಸಿ, ಬಿಸಿಲಿತ್ತಂದರೆ ಇನ್ನು ಅರ್ಧ ದಿನ ಬಿಸಿಲಿಗೆ ಜಸ್ಟ್ 1 ಅವರ್ ಹಾಕಿ ತೆಗೆದುಬಿಡ್ಬೇಕಷ್ಟೇ. ನೀವು ನೋಡ್ತಾ ಇದ್ದೀರಾ, ನಾವು ಮಧ್ಯಾಹ್ನ ಹಪ್ಪಳನ ನೆರಳಲ್ಲಿ ಹಾಕಿದ್ವಿ. ನೆಕ್ಸ್ಟು ಬೆಳಿಗ್ಗೆ 1 ಅವರಲ್ಲಿ ಹಪ್ಪಳನ ಬಿಸಿಲಿಗೆ ಒಣಗಿಸಿದ್ವಿ. ಎಷ್ಟು ಚೆನ್ನಾಗಿ ಡ್ರೈ ಆಗಿತ್ತಂದರೆ ಫುಲ್ ಕಟಮ್ ಕಟಮ್ ಅಂತಿತ್ತು, ಅಷ್ಟು ಚೆನ್ನಾಗಿ ಒಣಗಿತ್ತು. ಈ ಹಪ್ಪಳನ ಜಾಸ್ತಿ ಒಣಗಿಸ್ಬಿಟ್ರೆ ನಾವು ಎಣ್ಣೆಲಿ ಕರೆದಾಗ ಏನಾಗುತ್ತಂದರೆ ಕೆಂಪಾಗ್ಬಿಡುತ್ತೆ ಹಪ್ಪಳ, ವೈಟ್ ಆಗಿರಲ್ಲ. ಅದಕ್ಕೋಸ್ಕರ ನಮಗೆ 1 ಅವರ್ ಒಣಗಿಸ್ಕೊಂಡ್ರೆ ಸಾಕು ಅಷ್ಟೇ. ನೋಡಿ, ಇವಾಗ ಹಪ್ಪಳ ರೆಡಿಯಾಗಿದೆ. ನಿಮಗೆ ತೋರಿಸ್ತೀನಿ ಯಾವ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಅರಳ್ಕೊಳ್ಳುತ್ತೆ ಅಂತೇಳಿ. ಎಣ್ಣೆನ ಕಾಯಲಿಕ್ಕಿಟ್ಟಿದ್ದೆ, ಎಣ್ಣೆ ತುಂಬ ಚೆನ್ನಾಗಿ ಕಾದಿದೆ. ಕಾದಿರೋ ಎಣ್ಣೆಗೆ ಹಪ್ಪಳನ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಹಪ್ಪಳ ಇದ್ದಿದ್ದು ಇಷ್ಟೇ, ಎಣ್ಣೆ ಎಷ್ಟು ಹಾಕಿದ್ನೋ ಅಷ್ಟು ಅಗಲ ಹಪ್ಪಳ ಆಯಿತು. ತುಂಬಾ ಹೂ ಥರ ಹಳ್ಕೊಂತಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಾಗಿತ್ತು. ಯಾರೆಲ್ಲ ಈ ಬೇಸಿಗೆಯಲ್ಲಿ ಹಪ್ಪಳ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಇಟ್ಕೊಂಡಿದ್ದೀರೋ ಅವ್ರಿಗೆ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲೆಲ್ಲ ಯಾವ ಥರ ಹಪ್ಪಳನ ಮಾಡ್ತೀರಿ ಅಂತೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಅದನ್ನು ಕೂಡ ನಾನು ಟ್ರೈ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಇವಾಗ ನೋಡಿ, ಹಪ್ಪಳ ಕೂಡ ರೆಡಿಯಾಗಿದೆ. ಯಾವ ಥರ ಆಗಿದೆ ಅಂದರೆ ಫುಲ್ಲು ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗೋ ಥರ ಆಗಿತ್ತು, ಅಷ್ಟು ಚೆನ್ನಾಗಾಗಿದ್ವು ಹಪ್ಪಳ.
ಇವತ್ತಿನ ಅಕ್ಕಿ ಹಪ್ಪಳದ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you so much.